ಯತೀಶಾನಂದ ಮಹಾರಾಜರು.
ಮಹಾರಾಜ.
ಇಲ್ಲ, ಅವ್ರು ಏನು ಹಂಗಂದ್ರೆ ಏನು ತಪ್ಪಾಗುತ್ತೆ. ಒಬ್ಬ ಸಂಸಾರಿಯಾಗಿ ಬಿಳೆ ಬಟ್ಟೆ ಕಾವಿ ಬಟ್ಟೆ ಜೊತೆಗೆ ಇರೋದು ಸ್ವಲ್ಪ ಕಷ್ಟ. ಸುಡುತ್ತೆ ಬೆಂಕಿ, ಬೆಂಕಿ ಅದು ಸುಡುತ್ತೆ. ಹಾಗೆ ಅವರು ಐಮಂಗ್ಲಕ್ಕೆ ಬಂದಾಗ ಈ ಪುಸ್ತಕನ ಮೊನ್ನೆ ಕೊಟ್ಟಿದ್ದು ಇದೆ ಸರ್. ಅವಾಗ ಇದನ್ನು ಯಾಕೆ ಓದೋಣ ಅಂತ ಒಂದು ಸಾರಿ ನೋಡಿದೆ, ಅದರಲ್ಲಿ ಅದು ಉಲ್ಲೇಖವಾಗಿತ್ತು. ಸ್ವಾಮೀಜಿಯವರ ವಿಚಾರದಲ್ಲಿ ಹೇಗೆ?
ಇನ್ನು ಇನ್ನೊಂದು ಇನ್ನೊಂದಿದೆ, ಇನ್ನೊಂದು ಬಂದಿದೆ ಮತ್ತೊಂದು.
ಹಾಂ, ಹೌದಾ? ಹ್ಞೂ. ಇದೆಲ್ಲ ಗಮನಿಸ್ತಾ ಇದ್ರೆ ಇವರಿಗೆ ಲೌಕಿಕವಾಗಿ ಇವನು ಒಬ್ಬ ಸಾಬಣ್ಣ. ಈಗ ಇವನಿಗೆ ಆ ಬುಡೇನ್ ಸಾಬ್ ಅನ್ನೋ ಹೆಸರು ಕಿತ್ತಾಕ್ಬಿಟ್ಟಿದ್ದಾರೆ, ಕರಿಬಸವೇಶ್ವರ ಅಂತ ಹೆಸರಿಟ್ಟಿದ್ದಾರೆ. ಇದು ಒಂದು ವಿಶೇಷ. ಬಾಹ್ಯ ಪ್ರಪಂಚ ನಡೆಯೋದು ಬಹಳ ಕಷ್ಟ, ಆ ಹೆಸರು ಹೇಳಿದ್ರೇನೆ ಕಷ್ಟ. ಅದಕ್ಕೆ ಅವರಿಚ್ಛೆಯಂತೆ ನಡೆಯಲಿ ಎಂಬುದು ಸ್ವಾಮೀಜಿಯವರು ಯಾರ ಇಚ್ಛೆ ಯಾವ ರೂಪದಲ್ಲಿ ಬರ್ತಾರೆ ಅಂತ. ಹಾಗೆ ಹಾಡು ಯಾವ ರೂಪದಲ್ಲಿ ಅವರು ಬಂದು ಕರಿಬಸವೇಶ್ವರ ಸ್ವಾಮಿಗಳ ಫೋಟೋ ಮತ್ತು ರಾಮಕೃಷ್ಣರ ಫೋಟೋಗಳನ್ನು ಇಲ್ಲಿ ಇಟ್ಟಿದ್ದೀವಿ. ನಮಗೆ ಮೊದಲು ನಮ್ಮ ಆತ್ಮೋದ್ಧಾರ ಆಗಬೇಕು. ನಾವು ಆಶ್ರಮಕ್ಕೆ ಹೋದ ಮೇಲೆ ಆತ್ಮೋದ್ಧಾರ ಆಗಬೇಕು. ನಮ್ಮ ಆತ್ಮೋದ್ಧಾರವೇ ಬಹಳ ಮುಖ್ಯ ಆಶ್ರಮಕ್ಕೆ ಹೋಗೋದು. ದೇವರು ಎಲ್ಲಿದ್ದಾನೆ ಅಂತ ಎಲ್ಲರ ಪ್ರಶ್ನೆ. ರಾಮಕೃಷ್ಣ ದೇವರೇನು, ಕರಿಬಸವೇಶ್ವರ ಸ್ವಾಮಿ ದೇವರೇನು, ಇನ್ನೊಬ್ಬರು ದೇವರೇನು, ಇನ್ನೊಬ್ಬರು ಎಲ್ಲಿದ್ದಾನೆ ಎಲ್ಲಿದ್ದಾನೆ ಅವನು ಹುಡುಕ್ಬೇಕಲ್ಲ ನಾವು. ಬಹಳ ಮುಖ್ಯವಾದ ಹುಡುಕೋದು. ಹೇಗೆ ಹುಡುಕಬೇಕು ಅವನ್ನ? ಹಾಲಿನೊಳಗೆ ಇದೆ ಬೆಣ್ಣೆ, ಹಾಲಿನೊಳಗೆ ಇದೆ, ಬೀಜದೊಳಗೆ ಇದೆ ಎಣ್ಣೆ. ಅದನ್ನು ಮೊದಲು ಹೇಳ್ಬೇಕು. ಬೀಜದೊಳಗೆ ಇದೆ ಎಣ್ಣೆ, ಹಾಲಿನೊಳಗೆ ಇದೆ ಬೆಣ್ಣೆ, ನಿನ್ನೊಳಗೆ ಇಹನೈ ಆ ದೈವ, ಶಕ್ತಿ ಇದ್ದರೆ ನೀ ನೋಡೈ. ಇಷ್ಟೇ ಭೇದಿಸ್ಬೇಕು. ಆಧ್ಯಾತ್ಮಿಕ ಚಿಂತನೆ ಇಷ್ಟಕ್ಕೆ ಸೀಮಿತವಾಗಿರುತ್ತೆ. ಬೀಜದಲ್ಲಿ ಎಣ್ಣೆ ಇದೆ, ಎಣ್ಣೆ ಕೇಳಿದರೆ ಬರೋಲ್ಲ. ಹಾಲಿನಲ್ಲಿ ಬೆಣ್ಣೆ ಇದೆ, ಬಾಲ್ನ ಸ್ವ ಬಾ ಹಾಲನ್ನು ತಗೊಂಡು ಮಾಗ ಹಾಕ್ಬಿಟ್ರೆ ಅದು ಬರೋಲ್ಲ. ಮತ್ತೆ ಏನು ಮಾಡಬೇಕು? ಪರಿಷ್ಕರಣೆ ಮಾಡಿ ಬೀಜ ಇಲ್ದಂಗೆ ಮಾಡಿದರೆ ನಮಗೆ ಎಣ್ಣೆ ಸಿಗುತ್ತೆ.